ಯಾರು ಭ್ರಷ್ಟರು? BJPಗರೋ ಕಾಂಗ್ರೆಸ್ಸಿಗರೋ? BJP ಬಂಡವಾಳ ಬಿಚ್ಚಿಟ್ಟ ರಾಜ್ಯ congress. ಸಾಲು ಸಾಲು ಪ್ರಶ್ನೆ, ಉತ್ತರ ಕೊಡ್ತಾರ modi? ಯಾರು ಭ್ರಷ್ಟರು? BJPಗರೋ ಕಾಂಗ್ರೆಸ್ಸಿಗರೋ? BJPಗರ ಅಸಲಿ ಬಂಡವಾಳ ಬಿಚ್ಚಿಟ್ಟಿದೆ ರಾಜ್ಯ congress. ರಾಜ್ಯ congress ಎತ್ತಿರೋ ಸಾಲು ಸಾಲು ಪ್ರಶ್ನೆಗಳಿಗೆ BJP ನಾಯಕರ ಬಳಿ ಉತ್ತರ ಇದೆಯಾ? ಪ್ರಧಾನಿ modi ಪ್ರೆಸ್ ಮೀಟ್ ಮಾಡೋದಕ್ಕೆ ಹೆದರುತ್ತಿರೋದೇಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. siddaramaiah ನವರ ಸರ್ಕಾರ ಅತ್ಯಂತ ಭ್ರಷ್ಟ ಸರ್ಕಾರ, ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದೆ ಅಂತೇಳಿ BJP ನಾಯಕರು ಪುಂಗುತ್ತಿದ್ದಾರೆ. ಜೊತೆಗೆ ನಿನ್ನೆ ಈ ಬಗ್ಗೆ twit ಮಾಡಿದ್ದ ರಾಜ್ಯ BJP, ಸಾರಿಗೆ ಇಲಾಖೆಗಳು ನಿಜಕ್ಕೂ ಲಾಭದಲ್ಲಿದ್ರೆ ಮಿನಿಸ್ಟರ್ ರಾಮಲಿಂಗ ರೆಡ್ಡಿ ಅವರೇ ಜನಸಾಮಾನ್ಯರ ಮೇಲೆ ಬಸ್ ಪ್ರಯಾಣ ದರ ಏರಿಕೆ ಯಾಕೆ? ಸಾಮಾನ್ಯ ಬಸ್ಗಳಿಂದಲೇ ಇಷ್ಟೊಂದು ಲಾಭ ಬರುತ್ತಿದೆ ಎಂದಾದ್ರೆ ಎಸಿ ಬಸ್ಗಳಲ್ಲಿ ಮಹಿಳೆಯರಿಗೆ ಸೌಲಭ್ಯ ಕೊಡಬಹುದು ಅಲ್ಲವೇ ಅಂತೇಳಿ ಕುಟುಕಿತ್ತು. ಇದಕ್ಕೆ ಇವತ್ತು ಖಾರವಾಗಿ ರಿಯಾಕ್ಟ್ ಮಾಡಿರೋ ರಾಜ್ಯ congress, ಭ್ರಷ್ಟಾಚಾರದಲ್ಲಿ ತೊಡಗಿರುವುದು ರಾಜ್ಯ ಸರ್ಕಾರವಲ್ಲ, ಬದಲಾಗಿ BJP ಮತ್ತು ಪ್ರಧಾನಮಂತ್ರಿ narendra modi ಟೀಮ್ ಅಂತೇಳಿ ಕುಟುಕಿದೆ. ಜೊತೆಗೆ BJP ನಾಯಕರ ನವರಂಗಿ ನಾಟಕ ಮತ್ತು ಸುಳ್ಳು ಭರವಸೆಗಳ ಪಟ್ಟಿಯನ್ನೇ ರಿಲೀಸ್ ಮಾಡಿ BJPಗರನ್ನ ಹಿಗ್ಗಮುಗ್ಗ ತರಾಟೆಗೆ ತಗೊಂಡಿದ್ದೆ. ಹಾಗಾದ್ರೆ ಆ ಲಿಸ್ಟ್ ಅಲ್ಲಿ ಯಾವೆಲ್ಲ ಅಂಶಗಳಿವೆ ಗೊತ್ತಾ? ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ಪ್ರತಿ ವರ್ಷ ಹೇಳಿದಂತೆ ಎರಡು ಕೋಟಿ ಉದ್ಯೋಗ ಹತ್ತು ವರ್ಷದಲ್ಲಿ ಎಲ್ಲಿ ಹೋಯ್ತು? ವಿದ್ಯಾರ್ಥಿಗಳ ಜೀವನದಲ್ಲಿ ನೀಟ್ ಎಕ್ಸಾಮ್ ಚೆಲ್ಲಾಟ ಮಾಡಿದವ್ರು ಯಾರು? ನೀವು ಈ ಹಿಂದೆ ಅಧಿಕಾರದಲ್ಲಿದ್ದಾಗ ಬಿಎಂಟಿಸಿ ಕೆಎಸ್ಆರ್ಟಿಸಿಯನ್ನ ಯಾವ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದ್ರಿ ಅನ್ನೋ ನೆನಪಿದೆಯೇ? ನಾವು ಅದನ್ನ ಸರಿಪಡಿಸುತ್ತಾ ಬಂದಿದ್ದೇವೆ. ರಾಜ್ಯ ಸರ್ಕಾರ ಯಾವುದೇ ಸೇವೆ ಸೌಲಭ್ಯಗಳನ್ನ ಬಡವರಿಗೆ ನೀಡಬಾರದು ಅನ್ನೋ ಉದ್ದೇಶದಿಂದ ಕೇಂದ್ರ BJP ಮತ್ತು ಪ್ರಧಾನಿಗಳ ಆಜ್ಞೆಯಂತೆ ಈ ರೀತಿಯ ಸುಳ್ಳುಗಳನ್ನು ಹಬ್ಬಿಸುತ್ತಿದ್ದೀರೇನೋ? ನಿಮ್ಮದು ಶ್ರೀಮಂತರ ಪರವಾದ ಪಕ್ಷ. ಶ್ರೀಮಂತರು ಕಟ್ಟುವ ತೆರಿಗೆಯನ್ನ ಕಮ್ಮಿ ಮಾಡುತ್ತೀರಾ ಮತ್ತು ಬಡವರು ಕಟ್ಟುವ ತೆರಿಗೆಯನ್ನ ಹೆಚ್ಚು ಮಾಡುತ್ತೀರಾ? ನೀವು ನೂರು ಬಾರಿ ಸುಳ್ಳುಗಳನ್ನ ಹೇಳಿ ನಿಜ ಎಂದು ಜನರಲ್ಲಿ ನಂಬಿಸುವ ಕೆಲಸವನ್ನ ಮಾಡುವಲ್ಲಿ ನಿಸ್ಸೀಮರು. ನೀವು ಕಟ್ಟಿಸಿರುವ ನೂತನ ಸಂಸತ್ ಭವನ ಮಳೆ ಬಂದರೆ ಸೋರುತ್ತದೆ. ನೀವು ಕಟ್ಟಿಸಿರುವ ನೂತನ ರಾಮ ಮಂದಿರ ಮಳೆ ಬಂದರೆ ಸೋರುತ್ತದೆ. ಇದು ನಿಮ್ಮ ಭ್ರಷ್ಟಾಚಾರಕ್ಕೆ ಹಿಡಿದ ಕನ್ನಡಿ. ನೀವು ನಮ್ಮ ಶಕ್ತಿ ಯೋಜನೆಯನ್ನ ವಿರೋಧಿಸಿದ್ದೀರಿ. ನೀವು ಮಹಿಳಾ ವಿರೋಧಿಗಳಲ್ಲವೇ? ಮಹಿಳೆಯರು ಸ್ವಾವಲಂಬಿ ಆಗಲೆಂದು ಮಾಡಿರುವ ಶಕ್ತಿ ಯೋಜನೆಯನ್ನ ಪ್ರಧಾನಮಂತ್ರಿ ಮತ್ತು ಎಲ್ಲ BJP ಮುಖಂಡರು ಟೀಕಿಸಿದ್ದೀರಿ. ಇದು ನಿಮ್ಮ ಮಹಿಳೆಯರ ಮೇಲೆ ಇರುವ ಕಾಳಜಿಯನ್ನು ತೋರಿಸುತ್ತದೆ. ಹಳೆಯ ಸರ್ಕಾರಗಳು ಕಟ್ಟುತ್ತಾ ಬಂದಿದ್ದ ಸರ್ಕಾರಿ ಸಂಸ್ಥೆಗಳನ್ನ ಕೇವಲ ಹತ್ತು ವರ್ಷದಲ್ಲಿ ಖಾಸಗಿಯವರಿಗೆ ನೀಡಿರುವುದು ನಿಮ್ಮ ಭ್ರಷ್ಟಾಚಾರವಲ್ಲವೇ? ಕಳೆದ ಸರ್ಕಾರದಲ್ಲಿ ನೀವು ಅಧಿಕಾರದಲ್ಲಿದ್ದಾಗ ಎಷ್ಟು ಜನರಿಗೆ ಉದ್ಯೋಗ ರಾಜ್ಯದಲ್ಲಿ ಸೃಷ್ಟಿ ಮಾಡಿದ್ದೀರಿ? ಎಷ್ಟು ಬಸ್ಗಳನ್ನ ಖರೀದಿ ಮಾಡಿದ್ದೀರಿ? ಉತ್ತರ ನೀಡಿ. ಸುಳ್ಳು ಸುದ್ದಿ, ಸುಳ್ಳು ದಾಖಲೆಗಳನ್ನ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿ ಅದನ್ನ ಜನರನ್ನ ನಂಬುವಂತೆ ಮಾಡುತ್ತಿರುವ ನಿಮ್ಮ ಈ ಸುಳ್ಳಿನ ಫೇಕ್ ಯೂನಿವರ್ಸಿಟಿಯ ಕೆಲಸಗಳನ್ನ ಜನ ನಂಬೋತಿಲ್ಲ ಅಂತೇಳಿ ರಾಜ್ಯ congress ಕುಟುಕಿದೆ. ಇನ್ನ ನಾನು ಮುಖ್ಯಮಂತ್ರಿಯಾಗಿದ್ದಾಗ ಮನ್ಸು ಮಾಡಿದ್ರೆ ಎರಡೇ ನಿಮಿಷದಲ್ಲಿ ಗಣಿ ಗುತ್ತಿಗೆ ಹಗರಣವನ್ನ ಮುಚ್ಚಿ ಹಾಕುತ್ತಿದ್ದೆ. ನಾನು ಹಾಗೆ ಮಾಡಿಲ್ಲ ಅಂದಿರೋ hd kumaraswamy ಅವರೇ, ಮುಚ್ಚಿ ಹಾಕಲು ಸಾಧ್ಯವಾಗಿದ್ರೆ ಮುಚ್ಚಿ ಹಾಕ್ಬಿಡ್ತಿದ್ರಿ. ಆದ್ರೆ ಅದು ಸಾಧ್ಯವಾಗಿಲ್ಲ ಅನ್ನೋ ಸತ್ಯವನ್ನ ಒಪ್ಪಿಕೊಳ್ಳಿ. ನಿಮ್ಮ ಕೇತಗನಹಳ್ಳಿ ತೋಟದ ಭೂ ಕಬಳಿಕೆಯನ್ನ ಮುಚ್ಚಿ ಹಾಕಿಕೊಂಡಿದ್ದೀರಲ್ಲವೇ? ಸಮಯ ಹೊಂದಿಸಿ ಸುಳ್ಳು ಹೇಳುವ ಚಾಳಿ ನಿಮ್ಮದಲ್ಲವೇ? ಸಹಿ ನಿಮ್ಮದಲ್ಲದೆ ಹೋದ್ರೆ ತನಿಖೆ ಮಾಡಲು ನೀವು ರಾಜೀನಾಮೆ ನೀಡಿ, ಒಪ್ಪಿಗೆ ನೀಡಿ. ಪ್ರಾಸಿಕ್ಯೂಷನ್ ಅನುಮತಿಗೆ ರಾಜ್ಯಪಾಲರಿಗೆ ನೀವೇ ಪತ್ರ ಬರೆದು ಒತ್ತಾಯಿಸಿ. ಒಮ್ಮೆ ಕಡತಕ್ಕೆ ಸಹಿ ಹಾಕಿದ್ದು ನನಗೆ ನೆನಪಿಲ್ಲ ಎನ್ನುವಿರಿ, ಇನ್ನೊಮ್ಮೆ ನಾನು ಸಹಿ ಹಾಕಿಲ್ಲ ಎಂದು ನೆನಪಿದ್ದಂತೆ ಹೇಳುವಿರಿ.
ರಾಜ್ಯದ ದಿಕ್ಕು ತಪ್ಪಿಸುವ ನಿಮ್ಮ ಪ್ರಯತ್ನವು ಜನರಿಗೆ ಮೇಲ್ನೋಟಕ್ಕೆ ಅರ್ಥವಾಗುತ್ತಿದೆ ಅಂತೇಳಿ ರಾಜ್ಯ congress ಕುಮಾರಸ್ವಾಮಿ ಅವರನ್ನ ಕುಟುಕಿದೆ. ಹಾಗಾದ್ರೆ ರಾಜ್ಯ congress ಕೇಳಿರೋ ಪ್ರಶ್ನೆಗಳಲ್ಲಿ ಯಾವ್ದಾದ್ರೂ ಸುಳ್ಳಿದ್ಯಾ? ಈ ಪ್ರಶ್ನೆಗಳಿಗೆ ಉತ್ತರ ಕೊಡೋ ದಮ್ಮು ತಾಕತ್ತು BJP ಮತ್ತು ಜೆಡಿಎಸ್ ನಾಯಕರುಗಳಿಗಿದೆಯಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.